ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಟ್ರಿಪ್ ಹೊರಟಿದ್ದೀವಿ. ಕಳಸ ಮತ್ತು ಶೃಂಗೇರಿ, ಅನ್ನಪೂರ್ಣೇಶ್ವರಿ ಹೊರನಾಡಿಗೆ ಹೋಗ್ತಾ ಇದ್ದೀವಿ. ನಾವು ನಮ್ಮ ಮನೆಯವ್ರ ಫ್ರೆಂಡ್ ಫ್ಯಾಮಿಲಿ ಜೊತೆ ಹೊರಟಿದ್ದೀವಿ. ಅವರು ಅವ್ರ ಪಾಪುಗೆ ಮೊದಲನೇ ಸಲ ಅನ್ನ ತಿನ್ನಿಸೋದಲ್ವ, ಹಾಗೆ ಅದಕ್ಕೋಸ್ಕರ ಅವರು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಅದನ್ನು ಮಾಡಿಸೋಣ ಅಂತ ಅಂದ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಪಾಪು ನನ್ನ ಜೊತೆಲೇ ಕೂತ್ಕೊಂಡಿದ್ದಾನೆ, ನೋಡ್ತಾ ಇದ್ದಾನೆ ಹೊರಗಡೆ ಕೂತ್ಕೊಂಡು. ಅವನು ಎಲ್ಲರ ಹತ್ರನೂ ಬರ್ತಾನೆ. ಮತ್ತು ಹೋಗ್ತಾ ದಾರೀಲಿ 9:30 ಆಗಿತ್ತು. ಹಾಗೆ ತಿಂಡಿ ತಿನ್ಕೊಂಡು ಮುಂದೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೊಂದು ಕಡೆ ಕೊಟ್ಟಿಗೆಹಾರ ಅಂತ ಊರಿತ್ತು, ಅಲ್ಲಿ ಸ್ಟಾಪ್ ಕೊಟ್ಟರು. ಅಲ್ಲಿ ತಿಂಡಿ ತಿನ್ಕೊಂಡು ಹೊರಟ್ವಿ. ನಮ್ಮನೆ ಫ್ರೆಂಡು ನಾನು ಹೇಗೆ ಮಾತಾಡ್ತೀನಿ ಯೂಟ್ಯೂಬಲ್ಲಿ ಅಂತ ನನ್ನನ್ನು ಇಮಿಟೇಟ್ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವೆಲ್ಲ ಕೇಳಿಸ್ಕೊಂಡು ನಗಾಡ್ತಾ ಇದ್ದೀವಿ. ನನ್ನ ಮಗಳಿಗೆ ಇವಾಗ ನೀರು ದೋಸೆ ಇಷ್ಟ ಇಲ್ಲ, ಅವಳಿಗೆ ಇಡ್ಲಿ ಹೇಳಿದ್ದೀವಿ. ನಾವೆಲ್ಲ ಇಡ್ಲಿ ಮತ್ತು ನೀರು ದೋಸೆ ಮತ್ತು ಪಲಾವ್ ತೊಗೊಂಡ್ವಿ. ಎಲ್ಲ ತಿಂಡಿ ಎಲ್ಲ ಆಯಿತು. ಮತ್ತು ನಾವು ಇವಾಗ ನೆಕ್ಸ್ಟು ಹೊರಟ್ವಿ. ಜಾಸ್ತಿ ಅಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ನನ್ನ ಮಗಳಿಗೂ ನಾನು ಇಡ್ಲಿ ಎಲ್ಲ ತಿನ್ನಿಸ್ಕೊಂಡೆ. ಅವಳು ಅಲ್ಲೇ ನಮ್ಮ ಜೊತೆ ಕೂತ್ಕೊಂಡು ತಿನ್ನಲಿಲ್ಲ, ಅವಳಿಗೆ ಸಪ್ರೇಟಾಗಿ ತಗೊಂಡು ಮತ್ತೆ ಅವಳಿಗೆ ನೀರು ಕುಡ್ಸ್ಕೊಂಡು ನೀರು ಕುಡ್ಸ್ಕೊಂಡು ತಿನ್ನಿಸ್ಬೇಕು ಅಂದ್ಬಿಟ್ಟು ಸಪ್ರೇಟಾಗಿ ನಾನು ಇಡ್ಲಿ ಹಾಕಿಸ್ಕೊಂಡು ತಿನ್ನಿಸ್ದೆ. ನಾವು ಬೆಳಗ್ಗೆ 7:30ಗೆ ಹೊರಟಿದ್ದು. ಫಸ್ಟ್ ನಾವು ಇವಾಗ ಹೋಗ್ತಾ ಇರೋದು ಕಳಸಕ್ಕೆ. ನೆಕ್ಸ್ಟು ಹೊರನಾಡಿಗೆ ಹೋಗೋಣ ಅಂತ ಮಾತಾಡ್ತಾಯಿದ್ರು. ನಾವಿವಾಗ ಕಳಸಕ್ಕೆ ಫಸ್ಟ್ ಹೋಗಿ ಆಮೇಲೆ ನೆಕ್ಸ್ಟ್ ಹೊರನಾಡಿಗೆ ಹೋಗೋಣ, ಆಮೇಲೆ ಶೃಂಗೇರಿಗೆ ಹೋಗೋದಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಮಾತಾಡ್ಕೊಂಡು ಹೊರಟ್ವಿ. ನೋಡಿ, ನಾವಿವಾಗ ಕಳಸಕ್ಕೆ ಬಂದ್ವಿ. ಕಳಸಕ್ಕೆ ಬಂದು ದೇವಸ್ಥಾನದ ಹತ್ರ ಗಾಡಿನ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ನಾವೀಗ ಮೆಟ್ಲು ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಸ್ಟಾರ್ಟಿಂಗ್ ಮೆಟ್ಲುಗಳು. ಮೆಟ್ಲುಗಳೆಲ್ಲ ಸ್ವಲ್ಪ ಹೈಟ್ ಹೈಟ್ ಇದೆ. ಕಾಲು ಸ್ವಲ್ಪ ಎತ್ತಿ ಎತ್ತಿ ಹಾಕಬೇಕು, ಹಂಗಾಗಿ ಸ್ವಲ್ಪ ಕಾಲು ನೋವು ಬರುತ್ತೆ. ಮತ್ತು ತುಂಬ ಬಿಸಿಲಿತ್ತು. ಅಲ್ಲಿ ಬೇರೆ ಕಡೆ ಎಲ್ಲ ಮಳೆ ಜಾಸ್ತಿ ಇತ್ತು, ಇಲ್ಲಿ ಮಾತ್ರ ತುಂಬ ಬಿಸಿಲಿತ್ತು. ಇವಾಗ ನೋಡಿ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಬಂದರು, ಮತ್ತು ಒಂದಿಬ್ಬರು ಹೊರಗಡೆ ನಿಂತ್ಕೊಂಡ್ರು. ಅಂದರೆ ಅಜ್ಜಿ ನನಗೆ ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಉಳ್ಕೊಂಡ್ರು. ಅಂಕಲ್ ಒಬ್ಬರು ನಾನು ನೋಡಿದ್ದೀನಿ, ನೀವು ನೋಡ್ಕೊಂಡು ಬನ್ನಿ ಅಂತ ಹೋದರು. ನನ್ನ ಮಗಳು ಅಷ್ಟೇ, ಅವಳು ತಿಂಡಿ ಸರಿಯಾಗಿ ತಿನ್ನಲಿಲ್ಲ. ಅಂದರೆ ಬೆಳಗ್ಗೆನೇ ಎದ್ದು ಬಂದಿದ್ವಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ತಿಂದಿದ್ಲು, ಹಂಗಾಗಿ ಸ್ವಲ್ಪ ಸಪ್ಪಗಿದ್ಲು. ಒಳಗಡೆ ಎಂಟ್ರಿ ಆದ ತಕ್ಷಣವೇ ಗಣೇಶನ ಮೂರ್ತಿ ಇದೆ. ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ಒಳಗಡೆ ಹೋದ ತಕ್ಷಣ ಗಣೇಶನ ಮೂರ್ತಿ ಇರುತ್ತೆ. ನಾವು ಅಷ್ಟೇ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ದೇವರಿಗೆ ಸ್ಟಾರ್ಟಿಂಗ್ ಕೈ ಮುಕ್ಕೊಂಡು ಮತ್ತೆ ಒಳಗಡೆ ಹೋಗೋದಕ್ಕೆ ಹೊರಟ್ವಿ. ಸುತ್ತ ನೋಡಿ ಒಂಥರ ಯಾವುದೋ ಹಳೇ ಕಾಲದ ದೇವಸ್ಥಾನ ಅಂತ ಅನಿಸುತ್ತೆ ನೋಡಿದರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ನಾನು ಇದು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿದ್ದು. ನಾನು ಬಂದಿರಲಿಲ್ಲ ಕಳಸಕ್ಕೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಇದು ದೂರದಿಂದ ಮೇಲೆಯಿಂದ ನೋಡಿದ್ರೆ ಇದು ದೇವಸ್ಥಾನ ಒಂಥರ ಕಳಸದ ಥರ ಕಾಣಿಸುತ್ತಂತೆ, ಅದಕ್ಕೋಸ್ಕರ ಕಳಸ ಅಂತ ಅಂತಾರೆ ಅಂತ ಕೇಳ್ದಂಗಾಯಿತು.
ನೆಕ್ಸ್ಟ್ ನೋಡಿ ಒಳಗಡೆ ಹೋಗ್ತಾ ಇದ್ದಾರೆ. ಇವರು ನಮ್ಮ ಮನೆ ಫ್ರೆಂಡ್ ಅವರಮ್ಮ. ಮತ್ತು ಕೆಳಗಡೆ ನೆಲ ಎಲ್ಲ ಅಷ್ಟೇ ಕಲ್ಲುಗಳು ಹಾಕಿದ್ದಾರೆ. ಏನೋ ಒಂಥರ ಯಾವುದೋ ಹಳೆ ಕಾಲದ ದೇವಸ್ಥಾನಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಇಲ್ಲೆಲ್ಲ ಅಡಿಕೆ ಮರ ನೋಡಿ ಎಷ್ಟೆಷ್ಟು ಉದ್ದ ಇದೆ. ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಸುತ್ತಮುತ್ತ ವೆದರು ಅಷ್ಟೇ ತುಂಬಾ ಚೆನ್ನಾಗಿದೆ ಇಲ್ಲಿ. ಇವಾಗ ನೋಡಿ ನಮ್ಮ ಮನೆಯವರು ಫ್ರೆಂಡ್ ಮತ್ತು ಅವ್ರ ವೈಫ್ ಮುಂದೆ ಹೋಗ್ತಿದ್ದಾರೆ, ಅವ್ರ ಪಾಪು ಎತ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಮಗನೂ ಅಷ್ಟೇ, ಅವನು ಸ್ವಲ್ಪ ಡಲ್ಲಾಗಿದ್ದಾನೆ. ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾನೆ, ಇನ್ನೂ ಎಷ್ಟು ದೂರ ಹೋಗಬೇಕು ಅಂತ ಅಂದ್ಕೊಂಡು. ಸ್ವಲ್ಪ ಕ್ಯೂ ಇತ್ತಷ್ಟೇ ಇಲ್ಲಿ. ಮತ್ತು ಒಳಗಡೆ ಹೋಗಬೇಕು ಅಂತ ಅಂದರೆ ಇಲ್ಲಿ ಶರ್ಟ್ ಮತ್ತು ಬನೀನ್ ಏನೇ ಹಾಕಿದ್ರು ಬಿಚ್ಚಿಬಿಟ್ಟು ಹೋಗಬೇಕಿತ್ತು. ಒಳಗಡೆ ಹೋದ ತಕ್ಷಣವೇ ಶರ್ಟ್ ಬಿಚ್ಚಿ, ಶರ್ಟ್ ಮತ್ತು ಬನೀನ್ ಬಿಚ್ಚಿ ಅಂತ ಇದ್ದರು. ಎಲ್ಲರೂ ಶರ್ಟ್ ಮತ್ತು ಬನೀನ್ ಬಿಚ್ಕೊಂಡು, ಅಂದರೆ ಜೆಂಟ್ಸ್ ಎಲ್ಲರೂ ಬಿಚ್ಚಿ ಹೋಗ್ತಾಯಿದ್ರು. ನೋಡಿ ಇವಾಗ ಒಳಗಡೆ ಗರ್ಭಗುಡಿ ದೇವಸ್ಥಾನಕ್ಕೆ ಒಳಗಡೆ ಹೋದ್ವಿ. ನೋಡಿ ದೇವ್ರು ಕಾಣಿಸ್ತಾ ಇದೆ. ಇಲ್ಲಿ ಸ್ವಲ್ಪ ಕ್ಲೀನಾಗಿ ವಿಡಿಯೋ ಮಾಡೋಕ್ಕಾಯಿತು, ಯಾರೂ ಏನೂ ಮಾತಾಡಲಿಲ್ಲ. ತುಂಬ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ವಿಡಿಯೋ ಮಾಡಬೇಡಿ ಮಾಡಬೇಡಿ ಅಂತಲೇ ಹಾಕಿರ್ತಾರೆ. ಜಾಸ್ತಿ ಒಳಗಡೆ ದೇವ್ರನ್ನ ತೋರ್ಸೋಕ್ಕಾಗಲ್ಲ. ಹೊರಗಡೆ ಆಲ್ಮೋಸ್ಟ್ ಎಲ್ಲ ವೀಡಿಯೋ ಮಾಡ್ಬೋದು, ಒಳಗಡೆ ಹೋಗಿ ದೇವ್ರನ್ನ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಪಾಪು ಸಹ ತುಂಬ ಸೆಕೆ ಅಂತ ನೆಂದೋಗ್ಬಿಟ್ಟಿದ್ದ ಒಳಗಡೆ ಸೆಕೆ ಅಂತ. ಅದಕ್ಕೆ ಅವ್ರಿಗೆ ಸ್ವಲ್ಪ ಸ್ವೆಟರ್ ಬಟನ್ ಎಲ್ಲ ಬಿಚ್ತಾ ಇದ್ದಾರೆ ನಮ್ಮನೆಯವರು ಮತ್ತು ಅವ್ರ ಫ್ರೆಂಡು. ನೋಡಿ ಅವ್ನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಹೆಂಗೆ ನೋಡ್ತಾ ಇದ್ದಾನೆ, ಫುಲ್ ಆ್ಯಕ್ಟಿವ್ ಆಗಿದ್ದಾನೆ ಪಾಪು. ನನ್ನ ಮಗಳು ನೋಡ್ತಾ ಇದ್ದಾಳೆ, ನಮ್ಮಮ್ಮ ಯಾಕೆ ಅಲ್ಲಲ್ಲೇ ನಿಂತ್ಕೋತಾ ಇದೆ, ಮುಂದಕ್ಕೆ ಬರ್ತಾ ಇಲ್ಲ ಅಂತ. ಅದಾದಮೇಲೆ ಸ್ವಲ್ಪ ಮುಂದೆ ಬಂದರೆ ಈಶ್ವರ ಲಿಂಗ ಇದೆ, ಕೈ ಮುಕ್ಕೊಂಡು ಮುಂದೆ ಬಂದ್ವಿ. ಇಲ್ಲಿ ನಾವು ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ, ಅಲ್ಲಿಂದ ನಾವು ಬೇಗನೆ ಹೊರಟ್ವಿ. ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಮತ್ತು ಶೃಂಗೇರಿಗೆ ಹೋಗಬೇಕಿತ್ತು. ನಾನು ಈ ವಿಡಿಯೋನ ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಇದು ತುಂಬ ಲೆಂತ್ ಆಗುತ್ತೆ ಅಂತ ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ.